ನವೆಂಬರ್ ಇಪ್ಪತ್ತೇಳನೇ ತಾರೀಕುವರೆಗೂ ಕೂಡ ವಕ್ರಫಲವನ್ನು ಕೊಡ್ತಕ್ಕಂಥದ್ದು. ಶನಿ ಮೀನರಾಶಿನಲ್ಲಿ ಎಮೋಷನಲ್ ಕರ್ಮವನ್ನು, ಆ ಸಿಸ್ಟಮ್ನ ಕ್ಲೀನ್ ಮಾಡ್ತಕ್ಕಂಥದ್ದು. ಅಂದರೆ ಗ್ರಹ ಶಿಸ್ತಿನ ಗ್ರಹ ಅಂತ ಕರೀತಾರೆ. ಕಾರ್ಮಿಕರಿಗೆ ಯೋಗದಾತ ಗ್ರಹ. ಟ್ಯಾಕ್ಸೇಷನ್ ಸಮಸ್ಯೆಗಳು ಹೆಚ್ಚಾಗುತ್ತೆ, ರೂಲ್ ತಪ್ಪಾಗಿರುತ್ತೆ, ಶನಿ ಹೋಗ್ಬಿಟ್ಟು ಎಲ್ಲ ರೂಲ್ನೂ ಸರಿ ಮಾಡ್ತಕ್ಕಂಥದ್ದು. ಟ್ಯಾಕ್ಸ್ನ ಪ್ರವಾಹಗಳು ಹೆಚ್ಚಾಗುತ್ತೆ, ಕುಡಿಯುವ ನೀರಿನ ಸಮಸ್ಯೆ, ಸ್ಟ್ರೈಕ್ಸ್, ಆ ವಿಚಾರವಾಗಿ ಚರ್ಚೆ, ಹೆಸರಾಂತ ಆಧ್ಯಾತ್ಮಿಕ ಸಂಸ್ಥೆಗಳ ಮೇಲೆ ತನಿಖೆ ನಡೀತಕ್ಕಂಥದ್ದು. ಜಾಬ್ ಮಾರ್ಕೆಟ್ ತಾತ್ಕಾಲಿಕವಾಗಿ ಡೌನ್ ಆಗ್ಬೋದು. ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಶನಿ ವಕ್ರಿಯಾಗಿರ್ತಕ್ಕಂಥದ್ದು. ಜುಲೈ ಹದಿಮೂರನೇ ತಾರೀಕು ವಕ್ರಿ ಆದರೆ ನವೆಂಬರ್ ಇಪ್ಪತ್ತೇಳನೇ ತಾರೀಕುವರೆಗೂ ಕೂಡ ವಕ್ರಫಲವನ್ನು ಕೊಡ್ತಕ್ಕಂಥದ್ದು. ಇದು ದೇಶಕ್ಕೆ ಹೇಗೆ ವರ್ಕ್ ಮಾಡುತ್ತೆ ಶನಿ ವಕ್ರಫಲ? ಅಸ್ಟ್ರಾಲಜಿ ಅಂತಕ್ಕಂಥದ್ದು ಭಗವಂತನ ಇಚ್ಛೆ ಏನಿದೆ, ಗುಡ್ ಆರ್ ಬ್ಯಾಡ್, ದೇಶಕ್ಕೋ ನಮಗೋ ತಿಳಿಸ್ತಕ್ಕಂಥ ಒಂದು ಶಾಸ್ತ್ರ. ಇದು ಮೂಢನಂಬಿಕೆ ಶಾಸ್ತ್ರ ಅಂತ ಅಲ್ಲ. ಸೊ ಪ್ರೊಫೆಷನ್ ಅಂತ ಬಂದಾಗ ಯಾವುದಾದ್ರೂ ಟಾಪ್ ಒನ್ನಲ್ಲಿ ಪ್ರೊಫೆಷನ್ ಇದೆ ಅಂದರೆ ಅದು ಅಸ್ಟ್ರಾಲಜಿ ಮಾತ್ರ ಟಾಪ್ ಒನ್ ಕೊಟ್ಟಿರೋದು ಶಾಸ್ತ್ರಗಳಲ್ಲಿ. ಆದರೆ ಜನರ ಪ್ರಕಾರ ಇದು ಡೌನು. ಆಸ್ಟ್ರಾಲಜಿ ಅಂದರೆ ಕೀಲು ಮಟ್ಟ, ವೇಸ್ಟ್, ಮೂಢನಂಬಿಕೆ ಕೆಳಗಡೆ ಇದೆ. ಆದರೆ ಭಗವಂತನ ಪ್ರಕಾರ, ಸೈಕಾಲಜಿ ಪ್ರಕಾರ ಅಸ್ಟ್ರಾಲಜಿ ನಂಬರ್ ಒನ್, ಪ್ರೊಫೆಷನಲ್ಲೇ ನಂಬರ್ ಒನ್. ಎಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ I T, B T, doctor, ಅದು ಇದು ಎಕ್ಸೆಟ್ರಾ ಇವೇ ಎಕ್ಸಲೆಂಟ್ ಅಂತ. ಸಾಧ್ಯನೇ ಇಲ್ಲ. ಅಸ್ಟ್ರಾಲಜಿನೇ ನಂಬರ್ ಒನ್. ಇದು ಫ್ಯೂಚರಲ್ಲಿ ಅಪ್ಗ್ರೇಡ್ ಆಗುತ್ತೆ. ಇನ್ನೊಂದು ಹತ್ತು ವರ್ಷ ಬೇಕು ಅನಿಸುತ್ತೆ. ಅಸ್ಟ್ರಾಲಜಿನೇ ಟಾಪ್ ಒನ್. ಅದನ್ನು ಎಲ್ಲರೂ ಮನವರಿಕೆ ಮಾಡ್ತಾರೆ ದೇವರು, ಯಾಕೆ ಅಸ್ಟ್ರಾಲಜಿ ಟಾಪ್ ಒನ್ ಅಂತ. ಸೊ ಅದಿರಲಿ, ಶನಿಗ್ರಹ ದೇಶಕ್ಕೆ ಏನೇನು ಎಫೆಕ್ಟ್ ಮಾಡುತ್ತೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ನವೆಂಬರ್ ಇಪ್ಪತ್ತೇಳರ ಗಂಟ ದೇಶದಲ್ಲಿ ಆಗ್ತಕ್ಕಂಥ ಅನಾಹುತಗಳು, ವಕ್ರಿ ಆದರೆ ಮೀನರಾಶಿನಲ್ಲಿ ಫಲ ಹೇಗೆ ಕೊಡುತ್ತೆ ಅಂತ. ಸೊ ಕೆಲವೊಂದು ತತ್ವಗಳ ಮೇಲೆ, ವಕ್ರಗತಿ ಮೇಲೆ ಕೆಲವೊಂದು ಫಲ ಬರುತ್ತೆ. ಅದು ಯಾವ ರೀತಿ ಇರುತ್ತೆ ನೋಡೋಣ. ಶನಿ ಮೀನರಾಶಿನಲ್ಲಿ ಎಮೋಷನಲ್ ಕರ್ಮವನ್ನು, ಆ ಸಿಸ್ಟಮ್ನ ಕ್ಲೀನ್ ಮಾಡ್ತಕ್ಕಂಥದ್ದು. ಅಂದರೆ ವಕ್ರ ಅಂದರೆ ಮಾಡಿರ್ತಕ್ಕಂಥ ಕರ್ಮಗಳು ಏನೇನಿದೆ ಮುಂಚೆ ಅದನ್ನು ರಿಪೀಟ್ ಸರಿ ಮಾಡ್ತಕ್ಕಂಥ ಒಂದು ಟೈಮ್. ಬಿಡೋದೇ ಇಲ್ಲ. ತಪ್ಪು ಮಾಡಿರೋರ್ನೂ ಬಿಡಲ್ಲ, ಎಂಥವ್ರನ್ನೂ ಬಿಡಲ್ಲ. ಸಿಕ್ಕಾಪಟ್ಟೆ ಚೇಂಜ್ ಮಾಡ್ತಕ್ಕಂಥದ್ದು ಶನಿ. ಯಾವ ರೀತಿ ಏನೇನಾಗುತ್ತೆ ಅನ್ನೋದನ್ನು ನೋಡೋಣ.
ಧಾರ್ಮಿಕ, ಕಲಾತ್ಮಕ ಮತ್ತು ಮಾನಸಿಕ ಶಕ್ತಿಯ ಹೊಂದಿರತಕ್ಕಂಥ ರಾಶಿನ ಮೀನರಾಶಿ ಅಂತ ಕರಿತೀವಿ. ಶನಿ ಎಸ್ಪೆಷಲಿ ಮೀನರಾಶಿನಲ್ಲಿದ್ದಾಗ. ಶನಿ ಗ್ರಹ ಶಿಸ್ತಿನ ಗ್ರಹ ಅಂತ ಕರೀತಾರೆ. ಹಾಗೆ ಕಾರ್ಮಿಕರಿಗೆ ಯೋಗದಾತ ಗ್ರಹ, ಕಾರ್ಮಿಕರಿಗೆ ಕಾರಕವಾಗಿರ್ತಕ್ಕಂಥದ್ದೇ ಶನಿ. ನ್ಯಾಯದಾತ ಅಂತ ಕರೀತಾರೆ, ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದೇ ಶನಿ ಗ್ರಹ. ದಂಡಾಧಿಕಾರಿ, ದಂಡಿಸ್ತಕ್ಕಂಥದ್ದು ತಪ್ಪು ಮಾಡ್ತಕ್ಕಂಥವ್ರಿಗೆ, ಇದು ಶನಿ ಗ್ರಹ. ಸೊ ಶನಿ ವಕ್ರ ಆದಾಗ ರಾಷ್ಟ್ರಗಳ ಮಟ್ಟಕ್ಕೆ ಅಕೌಂಟೇಬಿಲಿಟಿ ಹಾಗೂ ಪನಿಷ್ಮೆಂಟ್ ರಿವಿಲ್ ಆಗ್ತಕ್ಕಂಥದ್ದು ಜಾಸ್ತಿ ಇರ್ತವೆ. ಸೊ ಅದರಲ್ಲಿ ಪ್ರಮುಖವಾಗಿ ಆರ್ಥಿಕ ವಿಚಾರದಲ್ಲಿ ಹೇಗಿರುತ್ತೆ, ಪಬ್ಲಿಕ್ ಸೆಕ್ಟರ್ ರಿಫಾರ್ಮ್ಸ್, ಪಬ್ಲಿಕ್ ಸೆಕ್ಟರಲ್ಲಿ ಬಹಳಷ್ಟು ಚೇಂಜಸ್ ಆಗುತ್ತೆ. ಬ್ಯಾಂಕಿಂಗ್ ಸ್ಕ್ಯಾಮ್ಸು ಹೆಚ್ಚಾಗಿ ಹೊರಗಡೆ ಬರ್ತಕ್ಕಂಥದ್ದು, ಅಥವಾ ಮೌಲ್ಯಮಾಪನ ಅಂತ ಕರೀತಾರೆ. ಬ್ಯಾಂಕಲ್ಲಿ ಏನೋ ಒಂದು ಚೆಕ್ ಮಾಡ್ತಕ್ಕಂಥದ್ದು ಶನಿ ವಕ್ರ ಇದ್ದಾಗ ಬಹಳಷ್ಟು ಚರ್ಚೆಗಳಾಗುತ್ತೆ. ಟ್ಯಾಕ್ಸೇಷನ್ ಸಮಸ್ಯೆಗಳು ಹೆಚ್ಚಾಗುತ್ತೆ. ರೂಲ್ ತಪ್ಪಾಗಿರುತ್ತೆ, ಶನಿ ಹೋಗ್ಬಿಟ್ಟು ಎಲ್ಲ ರೂಲ್ನೂ ಸರಿ ಮಾಡ್ತಕ್ಕಂಥದ್ದು. ಟ್ಯಾಕ್ಸ್ನ ಹೆಂಗೆ ಬೇಕಂಗೆ ಇದು ಮಾಡ್ತಾ ಇರ್ತಾರೆ ಟ್ಯಾಕ್ಸ್ ಅವರು, ಬಹಳಷ್ಟು ಚೇಂಜಸ್ ಕೊಡ್ತಕ್ಕಂಥದ್ದು ಶನಿ. ರೈತಾಂಗದ ಸಮಸ್ಯೆಗಳ ಪುನರ್ಮೌಲ್ಯಮಾಪನ ನಡೀತಕ್ಕಂಥದ್ದು. ರೈತರ ಬಗ್ಗೆ ಏನು ರೈತರಿಗೆ ಸಮಸ್ಯೆ ಇದೆ ಇವತ್ತು, ಏನೇನಾಗ್ತಾ ಇದೆ ಮೌಲ್ಯಮಾಪನ ಮಾಡ್ತಕ್ಕಂಥದ್ದು ಗೌರ್ನಮೆಂಟ್. ಸೊ ಹಾಗೆ ಹಳೇ ಚುಕ್ಕಣಿ ಇದ ಯೋಜನೆಗಳು ಯಾವ್ದಾರ ಆಗಿರ್ಬೋದು, ಮಾಡಿಕೊಡ್ತೀನಿ ಅಂದ್ಬಿಟ್ಟು ಮಾಡಿಕೊಟ್ಟಿರಲ್ಲ, ಆ ಥರದ್ದೆಲ್ಲ ಪೂರ್ಣ ಆಗ್ತಕ್ಕಂಥ ಒಂದು ಟೈಮ್. ಹಾಗೆ ಜಲ ಮತ್ತು ಅವಮಾನ, ಅವಮಾನ ವಿಚಾರದಲ್ಲಿ ಹೇಗಿರುತ್ತೆ, ಪ್ರಕೃತಿ ಹೇಗಿರುತ್ತೆ. ಮೀನರಾಶಿನಲ್ಲಿ ಜಲತತ್ವದಲ್ಲಿ ಶನಿ ರೆಟ್ರೋಗ್ರೇಡ್ ಆಗಿರೋದ್ರಿಂದ ಫ್ಲಡ್ಸ್ ವಿಪರೀತ, ಜಲಪ್ರವಾಹಗಳು ಹೆಚ್ಚಾಗುತ್ತೆ. ವಾಟರ್ ಕಂಟಮಿನೇಷನ್ ಅಥವಾ ಹೈಡ್ರೋ ಕಾಂಪ್ಲೆಕ್ಸ್ಗಳು ಸಂಭವಿಸ್ತಕ್ಕಂಥ ಚಾನ್ಸಸ್ಸು ಜಾಸ್ತಿ ಇದೆ. ಆ ವಾಟರಿ ಅಂತ ಏನೇನಿದೆ ಅದು ವಾಟ್ರು ನದಿಗಳಾಗಿರ್ಬೋದು, ಯಾವುದೋ ಒಂದು ಡ್ಯಾಮ್ ಆಗಿರ್ಬೋದು. ಸೊ ಅಲ್ಲಿ ಸಮಸ್ಯೆಗಳು ದೊಡ್ಡದಾಗಿ ಸಂಭವಿಸ್ತಕ್ಕಂಥದ್ದು ಅಂತ ಶನಿ ವಕ್ರಫಲ ತೋರಿಸ್ತಾ ಇದೆ. ರಾಜ್ಯಗಳ ನಡುವೆ ಜಲವಿವಾದ ಜಾಸ್ತಿ ಆಗುತ್ತೆ, ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗುತ್ತೆ. ಶನಿ ವಕ್ರಫಲ ಮೀನರಾಶಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಸ್ಟ್ರೈಕ್ಸ್, ಆ ವಿಚಾರವಾಗಿ ಚರ್ಚೆ ಸೊ ಹೆಚ್ಚಾಗ್ತಕ್ಕಂಥದ್ದು ವಾದವಿವಾದ ಚರ್ಚೆ, ನಮ್ಮದು ನೀರು ನಮ್ಮದು ನೀರು ಅಂತ ಮತ್ತೆ ಮುಂಚೆ ಎಲ್ಲ ಆಗಿತ್ತು, ಅದೇ ರೀತಿ ಆಗ್ತಕ್ಕಂಥದ್ದು ಶನಿ ವಕ್ರಫಲದಿಂದ ತೋರಿಸ್ತಾ ಇದೆ. ನೆಕ್ಸ್ಟ್ ಆಗಿ ಸ್ಪಿರಿಚುವಲ್ ಸೈಡ್ ಬಂದ್ಬಿಡೋಣ.
ಸೊ ಸ್ಪಿರಿಚುವಲ್ ಸೈಡಲ್ಲಿ ಶನಿ ಧರ್ಮ ಮತ್ತು ನ್ಯಾಯದ ತೀರ್ಪನ್ನು ನೀಡ್ತಕ್ಕಂಥ ಗ್ರಹ ಆಗಿರೋದ್ರಿಂದ ಧಾರ್ಮಿಕ ಕ್ಷೇತ್ರಗಳಲ್ಲಿ ವಿವಾದಗಳು ಹೆಚ್ಚಾಗತ್ತೆ. ಈ ಮಠಗಳಲ್ಲಾಗಿರ್ಬೋದು, ಧರ್ಮ ಕ್ಷೇತ್ರ ಅಂತ ಯಾವುದ್ಯಾವುದಿದೆ ಅದರಲ್ಲಿ ತಪ್ಪುಗಳು ಹೊರಗಡೆ ಬರ್ತಕ್ಕಂಥದ್ದು. ಇಲ್ಲಿ ಧರ್ಮ ಸರಿ ಇಲ್ಲ, ಶನಿ ವಕ್ರಫಲ ಏನು ಮಾಡುತ್ತೆ ಅಂದರೆ ನೀವು ಸರಿಯಾಗಿ ಧರ್ಮ ಮಾಡ್ತಾ ಇಲ್ಲ, ದೇಶಕ್ಕೆ ಸಮಸ್ಯೆ ಆಗ್ತಾಯಿದೆ, ಆ ಥರದ್ದೆಲ್ಲ ಸ್ಕ್ಯಾಮ್ಸ್ ಹೊರಗಡೆ ಬರ್ತಕ್ಕಂಥದ್ದು. ಹೆಸರಾಂತ ಆಧ್ಯಾತ್ಮಿಕ ಸಂಸ್ಥೆಗಳ ಮೇಲೆ ತನಿಖೆ ನಡೀತಕ್ಕಂಥದ್ದು. ಆಧ್ಯಾತ್ಮಿಕ ಒಂದು ಮಠಗಳು ಯಾವುದೋ ಒಂದು ಹೆಸರುವಾಸಿಯಾಗಿರ್ತಕ್ಕಂಥದ್ದು, ಏ ಅಲ್ಲಿ ಹೋಗಿದ ತಕ್ಷಣ ನಾವು ಕೈ ಮುಗಿತೀವಪ್ಪ, ಕಾಲಿಗೆ ಬೀಳ್ತೀವಪ್ಪ ಅನ್ನೋ ಜಾಗದಲ್ಲಿ ತನಿಖೆ ಶುರುವಾಗುತ್ತೆ. ಇಲ್ಲಿ ದುಡ್ಡು ಹೆಂಗೆ ಬಂತು, ಇಲ್ಲಿ ಏನೇನು ನಡೀತಾ ಇದೆ, ಹೆಸರುವಾಸಿ ಆಗಿರ್ತಕ್ಕಂಥ ಸಂಸ್ಥೆಗಳ ಮೇಲೆ ಕಂಪ್ಲೀಟ್ ತನಿಖೆ ನಡೆದು ಏ ಏನೇನು ನಡೀತಾ ಇದೆ, ಅಕೌಂಟೇಬಿಲಿಟಿ ಸೃಷ್ಟಿ ಆಗ್ತಕ್ಕಂಥ ತೋರಿಸ್ತಾ ಇದೆ. ದುಡ್ಡಿನ ವಿಚಾರದಲ್ಲಿ ಎಸ್ಪೆಷಲಿ ಎಲ್ಲ ಸ್ಕ್ಯಾಮ್ಸು ಹೊರಗಡೆ ಬರುತ್ತೆ. ಶನಿ ವಕ್ರ ತೆಗೆಸ್ತಾನೆ, ಒಂದು ಕಡೆಯಿಂದ ತೆಗೆಸ್ತಾನೆ ಅಲ್ಲಿರ್ತಕ್ಕಂಥದ್ದನ್ನು ಶನಿ ತೋರಿಸ್ತಾ ಇದೆ. ಹಾಗೆ ಫಾರಿನ್ ರಿಲೇಷನ್ಶಿಪ್ಸ್ ಹೇಗಿರುತ್ತೆ? ಸೊ ಇಲ್ಲಿ ಎನ್ ಆರ್ ಐ ಇಶ್ಯೂ ಆಗ್ತಕ್ಕಂಥದ್ದು, ಫಾರಿನ್ ಡೆಪ್ಟ್ ಆಗ್ತಕ್ಕಂಥದ್ದು, ಇಂಟರ್ನ್ಯಾಷನಲ್ ಪ್ರೆಷರ್ ಮುಂತಾದವು ಚರ್ಚೆಗೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಇಮಿಗ್ರೇಷನ್ ಪಾಲಿಸಿ ಆಗಿರ್ಬೋದು. ಸೊ ಇವೆಲ್ಲ ಒಂದು ಕಡೆ ಚರ್ಚೆಗೆ ವಿವಾದವನ್ನು ಸೃಷ್ಟಿ ಮಾಡ್ತಾನೆ ಶನಿ. ಹಾಗೆ ವೆಸ್ಟರ್ನ್ ಕಂಟ್ರೀಸ್ ಅಂತ ಏನೇನಿದೆ ರೀ ಇವ್ಯಾಲ್ಯೂಯೇಟೆಡ್ ಆಗ್ಬೋದು. ರಿಲೇಷನ್ಶಿಪ್ಪಲ್ಲಿ ಯಾರ ಜೊತೆ ರಿಲೇಷನ್ಶಿಪ್ ಇಟ್ಕೋಬೇಕು, ಏನು ನಡೀತಾ ಇದೆ ಆ ದೇಶಕ್ಕೂ ನಮಗೂ ಸ್ವಲ್ಪ ಚರ್ಚೆಗಳು ಜಾಸ್ತಿ ಆಗುತ್ತೆ. ಸೊ ಹಾಗೆ ಯೂತ್ ಯೂತ್ ಬಗ್ಗೆ ಬಂದ್ಬಿಡೋಣ. Student, employment, especially employment Shani ಕಾರಕ. ಅಲ್ಲೇನೇನಾಗುತ್ತೆ, ಜಾಬ್ ಮಾರ್ಕೆಟ್ ತಾತ್ಕಾಲಿಕವಾಗಿ ಡೌನ್ ಆಗ್ಬೋದು. ಜಾಬ್ ಮಾರ್ಕೆಟು ಯಾರಿಗೂ ಕೆಲಸನೇ ಕೊಡಲ್ಲ, ಕೆಲಸದಲ್ಲಿರೋರನ್ನು ತುಂಬ ಜನ ತೆಗಿತಾರೆ ಈ ನವೆಂಬರ್ ಒಳಗಡೆ. ಟೆಕ್ನಿಕಲ್ ಫೀಲ್ಡು ಮತ್ತು ಗೌರ್ಮೆಂಟ್ ಜಾಬಲ್ಲಿ ಜಾಬೇ ಇಲ್ಲ, ವೆಯ್ಟ್ ಮಾಡಿಸ್ತಕ್ಕಂಥದ್ದು, ತುಂಬಾ ವೆಯ್ಟ್ ಮಾಡಿಸ್ತಕ್ಕಂಥದ್ದು, ಸ್ಟ್ರೆಚ್ ಮಾಡಿಸ್ತಕ್ಕಂಥದ್ದು ತುಂಬ ಸ್ಟ್ರಾಂಗ್ ತೋರಿಸ್ತಾ ಇದೆ. ಯೂತ್ಗಳಲ್ಲಿ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಆಗುತ್ತೆ. ನನಗೆ ಜಾಬ್ ಸಮಾಧಾನನೇ ಇಲ್ಲ, ನಮ್ಮ ದೇಶದಲ್ಲಿ ನಮಗೆ ಪ್ರೊಟೆಕ್ಷನ್ನೇ ಕೊಡ್ತಾಯಿಲ್ಲ ಜಾಬಲ್ಲಿ, ನಾವು ದುಡಿಯೋದು ಹೆಂಗೆ, ಜೀವನ ಮಾಡೋದು ಹೆಂಗೆ, ಈ ರೀತಿ ಮನಸ್ಸಿನ ವೇದನೆಗಳು ಜಾಸ್ತಿ ಆಗ್ತಕ್ಕಂಥದ್ದು, ಪ್ರೊಟೆಸ್ಟ್ ಟೆಂಡೆನ್ಸಿ ಜಾಸ್ತಿ ಆಗ್ತಕ್ಕಂಥದ್ದು ಹೆಚ್ಚೆಚ್ಚು ತೋರಿಸ್ತಾ ಇದೆ. ಪ್ರೊಟೆಸ್ಟ್ ಮಾಡ್ಕೊಳ್ಳೋಕ್ಕೆ ಯೂತು ಬಹಳ ಪ್ರಯತ್ನ ಆಗ್ತಕ್ಕಂಥದ್ದು ಹೆಚ್ಚು ತೋರಿಸ್ತಾ ಇದೆ. ಹೆಚ್ಚಾಗಿ ಜಾಬಲ್ಲಿ ಸಮಸ್ಯೆಗಳುಂಟಾಗೇ ಆಗುತ್ತೆ, ಸ್ಟ್ರೈಕ್ಸ್ ಆಗೇ ಆಗುತ್ತೆ. Job market down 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 ಅಂತ ಈ ಆರು ತಿಂಗಳಲ್ಲಿ ಹೆಚ್ಚಾಗಿ ಹೆಸರುವಾಸಿಯಾಗತ್ತೆ. ಇದು ದೇಶದಲ್ಲಿ ತೋರಿಸ್ತಾ ಇದೆ.
ಸೊ ಮೀನರಾಶಿನಲ್ಲಿ ಶನಿ ಇದ್ದಾಗ ಹಳೆ ಹಳೆ ತಪ್ಪುಗಳು ಪ್ರಕಟವಾಗ್ತಕ್ಕಂಥದ್ದು, ಅದು ಯಾರದೇ ಆಗಿರಲಿ, ಹಿಂದೆ ಯಾವತ್ತೋ ಮಾಡಿರ್ತಾರೆ, ಹತ್ತು ವರ್ಷದಿಂದನೋ ಐದು ವರ್ಷದಿಂದನೋ ಮೂರು ವರ್ಷದಿಂದನೋ ಎರಡು ವರ್ಷದಿಂದನೋ, ಆ ತಪ್ಪೆಲ್ಲನೂ ಹೊರಗಡೆ ಎಳಿತಕ್ಕಂಥ ಒಂದು ಸಮಯ ಅಂತ ಹೇಳ್ಬೋದು. ಆದರೆ ಫುಲ್ ಕ್ಲೀನಿಂಗ್ ಪ್ರೋಸೆಸ್ ಅಂತ ಹೇಳ್ಬೋದು. ಶನಿ ರೆಟ್ರೋಗ್ರೇಡ್ ಅಂದರೆ ದೇಶಕ್ಕೆ ಕ್ಲೀನಿಂಗ್ ಪ್ರೋಸೆಸ್. ಓಕೆ, ಇಷ್ಟು ಈ ದೇಶಕ್ಕೆ ಶನಿ ಇಂಪ್ಯಾಕ್ಟ್ ಮಾಡ್ತಕ್ಕಂಥದ್ದು. ನಮ್ಮ ನಮ್ಮ ಜಾತಕಕ್ಕೆ ಹೇಗೆ ಶನಿ ಇಂಪ್ಯಾಕ್ಟ್ ಮಾಡ್ತಾನೆ ನೆಕ್ಸ್ಟ್ ಎಪಿಸೋಡಲ್ಲಿ ಬರುತ್ತೆ, ಇನ್ ಡೆಪ್ತ್ ಇನ್ ಡೆಪ್ತ್. ನಿಮ್ಮ ಲಗ್ನ ಯಾವುದು ಅಂತ ಗೊತ್ತಿರಬೇಕು, ನಾವು ರಾಶಿ ಫಲ ಹೇಳಲ್ಲ. ಲಗ್ನ ಗೊತ್ತಿದೆಯಾ ಇನ್ ಡೆಪ್ತಾಗಿ ಹೇಳ್ತೀವಿ. ವೆಯ್ಟ್ ಮಾಡ್ತಾಯಿರಿ, ಈ ಥರ ಅಸ್ಟ್ರಾಲಜಿ ವೀಡಿಯೋಗಾಗಿ ಕಾಯ್ತಾಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬರುತ್ತೆ, ಎಲ್ಲರಿಗೂ ವೆಯ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.